ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಆರಂಭದಿಂದಲೇ ಗ್ರಹಗಳ ಸಂಚಾರ ಬದಲಾವಣೆ ಅನ್ನೋದು ದ್ವಾದಶ ರಾಶಿಗಳ ಮೇಲೆ ಕೆಲವೊಮ್ಮೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ಸ್ವತಂತ್ರವಾಗಿ ತಮ್ಮ ಗ್ರಹ ಫಲಗಳನ್ನು, ಕಾರಕತ್ವಗಳನ್ನು ದ್ವಾದಶ ರಾಶಿಗಳ ಮೇಲೆ ಬೀಳಿಸ್ತಾ ಇದೆ. ಈಗ ಶನಿ ಬದಲಾವಣೆ ನಂತರ ನಾವು ಯಾವ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಇರುತ್ತೆ, ಅಥವಾ ರಾಹು ಬದಲಾವಣೆ ನಂತರ ಯಾವ ರೀತಿ ಇರುತ್ತೆ, ಗುರು ಬದಲಾವಣೆ ಆಗ್ತಾ ಇದೆ, ಈ ರೀತಿ ಈ ಗ್ರಹಗಳು ಅಂದರೆ ಜಾತಕಕ್ಕೆ ನಾವು ಗೋಚಾರವನ್ನು ಮಾಡುವಂತಹ ಪ್ರಭಾವ ಬೀಳಿಸುವಂತಹ ಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾಯಿಸಿದರೆ ಎಷ್ಟು ದಿನ ಆ ಬದಲಾಯಿಸುವಂತಹ ಸ್ಥಾನದಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ದ್ವಾದಶ ರಾಶಿಗಳಲ್ಲಿ ಯಾವ ರೀತಿ ಶುಭ ಫಲಗಳು ಕೊಡುತ್ತೆ. ಒಮ್ಮೆ ಇಂದಿನ ವಿಡಿಯೋಗಳಲ್ಲಿ ರಾಹು ಕಾರಕತ್ವ, ರಾಹು ಪ್ರಭಾವವನ್ನು ತಿಳ್ಕೊಂಡಿದ್ದೇವೆ. ಬಹಳ ಜನ ಕೇಳ್ತಾ ಇದ್ದಾರೆ ಕೇತು ಬಗ್ಗೆ ಹೇಳಿ ಅಂತ. ಅದಕ್ಕೋಸ್ಕರ ಕೇತು ಗ್ರಹ ಬದಲಾವಣೆಯಿಂದ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಶುಭ ಫಲಗಳಿದೆ, ಯಾವ ರಾಶಿಗಳಿಗೆ ಅದ್ಭುತವಾದಂತಹ ಯೋಗ ಸಿದ್ಧಿಯಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಪರಿಹಾರ ಏನು ಮಾಡಿದರೆ ಈ ಕೇತುಗ್ರಹ ಪ್ರಭಾವ ಕಮ್ಮಿಯಾಗುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಇನ್ನು ಈ ಮೇ 18ರಂದು ಸಿಂಹರಾಶಿಯಲ್ಲಿ ಕೇತುಗ್ರಹ ಪ್ರಭಾವವು ಅಂದರೆ ಕೇತುಗ್ರಹ ಸಂಚಾರವು ಆರಂಭವಾಗುತ್ತಾ ಈ ಸಿಂಹರಾಶಿಯಿಂದ ಅಂದರೆ 3, 6, 11ನೇ ಸ್ಥಾನಗಳಲ್ಲಿರುವಂತಹ ರಾಶಿಗಳು ಯಾವ ರಾಶಿಯಲ್ಲಿ ಈ ಕೇತು ಸಂಚಾರ ಮಾಡ್ತಾ ಇರ್ತಾರೋ ಅಂತಹ ರಾಶಿಗಳ ಮೇಲೆ ಶುಭ ಫಲಗಳನ್ನು ಕೊಡ್ತಾ ಇರ್ತಾರೆ. ಈಗ ಕೇತುನ ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂದರೆ, ಶುಭಗ್ರಹಗಳ ಜೊತೆ ಕೇತು ಇರುವಂತಹ ಸಂದರ್ಭಗಳಲ್ಲಿ ಸಾಕಷ್ಟು ಶುಭ ಫಲಗಳನ್ನು ನೀಡ್ತಾ ಇರ್ತಾರೆ. ಪಾಪಗ್ರಹಗಳ ಜೊತೆ ಇರುವಂತಹ ಸಂದರ್ಭಗಳಲ್ಲಿ ಬರುವಂತಹ ಶುಭ ಫಲಗಳನ್ನು ಕಮ್ಮಿ ಮಾಡ್ತಾ ಇರ್ತಾರೆ ಅಂತ ಹೇಳಲಾಗುತ್ತದೆ. ಇನ್ನು ಈ ವೈದಿಕ ಜ್ಯೋತಿಷ್ಯದ ಪ್ರಕಾರ ಕೇತುಗ್ರಹ ಮಹೋನ್ನತ ಸ್ಥಾನ ಅನ್ನೋದಿದೆ. ಈ ರಾಹುಕೇತುಗಳನ್ನು ಪಾಪಗ್ರಹಗಳಂತ ಹೇಳಿದ್ರೂ ಛಾಯಾಗ್ರಹಗಳಂತ ಕರೆದರೂ ಈ ಎರಡೂ ಗ್ರಹಗಳಿಗೆ ಈ ದ್ವಾದಶ ರಾಶಿಗಳಿಗೆ ಆಗಿರಲಿ ಅಥವಾ ಗೋಚಾರ ರೀತ್ಯ ಮಾನವರ ಮೇಲೆ ತುಂಬ ಪ್ರಭಾವವನ್ನು ಬೀಳ್ತಾ ಇರುತ್ತೆ. ಮುಖ್ಯವಾಗಿ ಈ ವಿವಾಹದ ದೋಷಗಳಾಗಿರಲಿ, ವಿವಾಹದಲ್ಲಿ ಆಲಸ್ಯವಾಗಿರಲಿ, ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ಆತಂಕಗಳಾಗಿರಲಿ, ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಳಂಬತೆಯ ಆತಂಕಗಳಾಗಿರಲಿ, ಈ ರಾಹುಕೇತು ಗ್ರಹಗಳ ಈ ಪ್ರಭಾವ ಅನ್ನೋದು ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ದ್ವಾದಶ ರಾಶಿಗಳ ಮೇಲೆ ಇರುತ್ತದೆ. ರಾಹುಗ್ರಹ ಬಂದು ನಮಗೆ ಯಾವ ರೀತಿ ಫಲಗಳನ್ನು ಕೊಟ್ಟಿದೆ ಅನ್ನೋದನ್ನು ಹಿಂದಿನ ವಿಡಿಯೋಗಳಲ್ಲಿ ನಾವು ಹೇಳಿದ್ದೇವೆ, ಅದನ್ನು ಒಮ್ಮೆ ಪರಿಶೀಲನೆ ಮಾಡಿಕೊಳ್ಳಿ. ಈಗ ಕೇತುಗ್ರಹವು ವೃಷಭ ರಾಶಿಯವರಿಗೆ, ಯಾಕಂದರೆ ಈ ವರ್ಷದ ಅದ್ಭುತ ರಾಶಿಗಳಲ್ಲಿ ವೃಷಭ ರಾಶಿ ಅನ್ನೋದು ಈಗ ಮುಖ್ಯವಾಗಿ ಹೇಳಲಾಗುತ್ತೆ. ಯಾಕಂದರೆ ಸಾಕಷ್ಟು ಗ್ರಹಗಳು ಏಕಾದಶ ಭಾವದಲ್ಲಿದ್ದು, ಈ ಮುಖ್ಯವಾಗಿ ಶನಿ ಏಕಾದಶ ಭಾವದಲ್ಲಿದ್ದಾರೆ, ಮತ್ತು ಬುಧ ಏಕಾದಶದ ಭಾವದಲ್ಲಿದ್ದಾರೆ, ರವಿ ಏಕಾದಶ ಭಾವದಲ್ಲಿದ್ದಾರೆ. ಈ ರೀತಿ ಶುಭ ಗುರು ಅನುಕೂಲವಾಗಿ ಮೇ 15ರವರೆಗೂ ರಾಶಿಯಲ್ಲೇ ಇರುವಂತಹ ಕಾರಣದಿಂದ ಈ ವೃಷಭ ರಾಶಿ ಅದೃಷ್ಟ ರಾಶಿಗಳಲ್ಲಿ ಒಂದು ರಾಶಿ ಅಂತ ಹೇಳ್ತಾ ಬಂದಿದ್ದೇವೆ. ಆದರೆ ವೃಷಭ ರಾಶಿಯವರಿಗೆ ಕೇತುಗ್ರಹ ಸಂಚಾರವು ನಾಲ್ಕನೇ ಮನೆಯಲ್ಲಿ ಅರ್ಧಾಷ್ಟಮದಲ್ಲಿ, ಈಗ ಅರ್ಧಾಷ್ಟಮದಲ್ಲಿರುವಂತಹ ಶನಿ ಯಾವ ರೀತಿ ಪ್ರತಿಕೂಲ ಫಲಗಳನ್ನು ಕೊಡ್ತಾ ಇರ್ತಾರೋ, ಅರ್ಧಾಷ್ಟಮದಲ್ಲಿರುವಂತಹ ರಾಹು ಯಾವ ರೀತಿ ಫಲಗಳನ್ನು ಕೊಡ್ತಾ ಇರ್ತಾರೋ, ಅದೇ ರೀತಿ ಅರ್ಧಾಷ್ಟಮದಲ್ಲಿ ಇರುವಂತಹ ಕೇತು ವೃಷಭ ರಾಶಿಯವರಿಗೆ ಯಾವ ಫಲಗಳನ್ನು ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಒಂದು ವರ್ಷದ ಕಾಲ ಇವರಿಗೆ ನೀಡ್ತಾ ಇದೆ. ಶುಕ್ರನು ಅಧಿಪತಿಯಾಗಿರುವಂತಹ ವೃಷಭ ರಾಶಿ ಜಾತಕರಿಗೆ ಈ ಕೇತು ಆಗಮನದಿಂದ, ಕೇತು ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡುವಂತಹ ಸಂದರ್ಭದಿಂದ ಇವರಿಗೆ ಈ ವರ್ಷದಲ್ಲಿ ಯಾವ ರೀತಿ ಗೋಚಾರ ಫಲಗಳು ಸಿದ್ಧಿಯಾಗ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಣ. ಈ ಸಂದರ್ಭದಲ್ಲಿ ಕೆಲವೊಮ್ಮೆ ವೃಷಭ ರಾಶಿಯವರ ಕುಟುಂಬದಲ್ಲಿ ಈ ವೃಷಭ ರಾಶಿಯವರ ಮಾತಿನಲ್ಲಿರುವಂತಹ ತೊಡಕು, ಮೊಂಡುತನದಿಂದ ಅಥವಾ ದೋಷಗಳಿಂದ ಕೆಲವೊಮ್ಮೆ ಇವರ ಮಾತಿನಿಂದ ಕೆಲವೊಮ್ಮೆ ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗುವುದಕ್ಕೆ ಕಾರಣವಾಗುತ್ತೆ. ಬೇರೆ ವಿಷಯದಲ್ಲಿ ಅದ್ಭುತವಾಗಿದೆ, ಹಣಕಾಸಿನ ವಿಷಯದಲ್ಲಾಗಿರಲಿ, ವೃತ್ತಿ ಉದ್ಯೋಗಗಳಲ್ಲಾಗಿರಲಿ, ಅಥವಾ ವೈವಾಹಿಕ ಜೀವನ, ಈ ವಿವಾಹಕ್ಕೆ ಸಂಬಂಧಪಟ್ಟಿರುವಂಥ ವಿಷಯಗಳಲ್ಲಾಗಿರಲಿ, ಶುಭ ಕಾರ್ಯಗಳಲ್ಲಾಗಿರಲಿ ಅದ್ಭುತವಾಗಿದೆ. ಆದರೆ ಇವರ ವರ್ತನೆಯಿಂದ ಈ ಕುಟುಂಬದಲ್ಲಿ ಕೇತುಗ್ರಹ ಪ್ರಭಾವದಿಂದ ಕೆಲವೊಮ್ಮೆ ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ಅಥವಾ ಅಭಿಪ್ರಾಯ ಭೇದಗಳು ಆಗುವುದಕ್ಕೆ ಕಾರಣವಾಗುತ್ತೆ. ಅನಾವಶ್ಯಕವಾಗಿ ಯಾವುದೋ ಒಂದು ಸಣ್ಣ ವಿಷಯವನ್ನಿಟ್ಕೊಂಡು ಮನೆಯವರ ಮೇಲೆ ಇವರು ತಮ್ಮ ಕೋಪವನ್ನು, ಆಕ್ರೋಶವನ್ನು ಪ್ರದರ್ಶಿಸುತ್ತಾ ಇರ್ತಾರೆ, ಅನಾವಶ್ಯಕವಾಗಿ ನಿಂದೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಈ ವಿಷಯಗಳಲ್ಲಿ ಕುಟುಂಬ ಅಂದ್ರೇ ಒಂದು ನಮ್ಮ ಸಮೂಹ, ನಮ್ಮ ಬೆನ್ನೆಲುಬು, ಅಂದರೆ ಒಂದು ಬೆನ್ನೆಲುಬು ಥರ ನಮಗೆ ಸಪೋರ್ಟಿವ್ ಸಿಸ್ಟಮ್ ಆಗಿರುತ್ತೆ. ಕುಟುಂಬ ಚೆನ್ನಾಗಿದ್ದರೆ ನಾವು ಎಲ್ಲಾದ್ರೂ ವಿನ್ನಾಗಿ ಬರ್ಬೋದು, ಸಮಾಜದಲ್ಲಿ ವಿನ್ ಆಗ್ಬೋದು, ಕುಟುಂಬದಲ್ಲಿ ಗೆದ್ದು ಹೊರಗಡೆ ನಾವು ಗೆಲ್ಲೋದಕ್ಕೆ ಮನಸ್ಸು ಬರುತ್ತೆ. ಅಂದರೆ ಕುಟುಂಬದಲ್ಲಿ ಒಂದು ಬಾಂಡಿಂಗ್ ಅನ್ನೋದಿರುತ್ತೆ. ಈ ಕುಟುಂಬಸ್ಥರ ಮಧ್ಯೆ ಇರುವಂತಹ ಒಂದು ರಿಲೇಷನ್ಶಿಪ್ ಅನ್ನೋದು ಒಂದು ಮೋರಲ್ ಸಪೋರ್ಟ್ ಆಗಿ, ಅಂದರೆ ಗೊತ್ತೇ ಇಲ್ಲದೆ ನಮಗೆ ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ನಿಂತ್ಕೊಂಡಿರುತ್ತೆ. ಆದ್ದರಿಂದ ಈ ವಿಷಯದಲ್ಲಿ ಅನಾವಶ್ಯಕವಾಗಿ ಜಗಳಕ್ಕೆ ಹೋಗುವುದು, ಅನಾವಶ್ಯಕವಾಗಿ ಮಾತಿನ ಬಗ್ಗೆ ಕ್ಷಣಿಕಾವೇಶದಲ್ಲಿ ಮಾತನಾಡುವುದು ಉತ್ತಮವಲ್ಲ. ಯಾಕಂದರೆ ಅರ್ಧಾಷ್ಟಮದಲ್ಲಿರುವಂತಹ ಕೇತು ಈ ರೀತಿ ಸಂದರ್ಭಗಳನ್ನು ಮಾಡಿಕೊಟ್ರು ನಿಮ್ಮ ಮಾತಿನ ಮೇಲೆ ಗಮನವಿರಲಿ. ಇನ್ ಕೇಸ್ ಮಾತಿಗೆ ಮಾತು ಬೆಳೆದು ಜಾಸ್ತಿ ಆಗ್ತಾ ಇದೆ ಅನ್ನುವಂತಹ ಸಂದರ್ಭಗಳಲ್ಲಿ ಆ ಪ್ಲೇಸಿಂದ ಹೊರಗಡೆ ಹೋಗೋದು ನೀವು ಉತ್ತಮವಾಗಿರುತ್ತೆ. ಅನಾವಶ್ಯಕವಾಗಿ ಅಪಾರ್ಥಗಳು ಉಂಟಾಗುತ್ತೆ, ತಪ್ಪಾಗಿ ತಿಳ್ಕೊಳ್ಳೋದು. ನಿಮ್ಮ ಬಗ್ಗೆ ಇವರು ಇಷ್ಟು ಒಳ್ಳೆಯವರು ಅಂದ್ಕೊಂಡ್ವಿ, ಇವ್ರು ನೋಡಿದ್ರೆ ಈ ರೀತಿ ವರ್ತನೆ ಮಾಡ್ತಾ ಇದ್ದಾರೆ, ಈ ರೀತಿ ವರ್ತನೆ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ತಪ್ಪು ಕಲ್ಪನೆಗಳನ್ನು, ಆ್ಯಕ್ಚುಲಿ ನೀವು ಅಂತಹ ವ್ಯಕ್ತಿ ಆಗಿರೋಲ್ಲ, ಆದರೆ ಅವರ ಭಾವನೆಗಳಿಗೆ ನಿಮ್ಮ ವರ್ತನೆ ಅಂದರೆ ಕ್ಷಣಿಕಾವೇಶದಲ್ಲಾಗಿರ್ಬೋದು ಅಥವಾ ನೀವು ಮಾತನಾಡುವಂತಹ ಮಾತುಗಳಿಂದ ಆಗಿರ್ಬೋದು, ಈ ರೀತಿ ಒಂದು ತಪ್ಪು ಕಲ್ಪನೆಯನ್ನು ಕುಟುಂಬಸ್ಥರ ಮಧ್ಯೆ ಈ ರೀತಿ ಬರುವಂತಹ ಸಂದರ್ಭಗಳು ಇರುತ್ತೆ. ಈ ರೀತಿ ಕುಟುಂಬದಲ್ಲಿ ಆಗಿರುವಂತಹ ಕಾರಣದಿಂದ ನೀವು ನಿಮಗೆ ಬೇಕಾಗಿರುವಂತಹ ಒಂದು ಮೆಂಟಲ್ ಪೀಸ್ ಆಗಿರ್ಬೋದು, ಪ್ರಶಾಂತತೆ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಆದ್ದರಿಂದ ಅಯ್ಯೋ ಮನೆಗಿನ್ನ ಹೊರಗಡೆನೇ ಬೆಟರ್ ಅಂತ ಹೇಳ್ಬಿಟ್ಟು ಸಾಕಷ್ಟು ಸಮಯ ಹೊರಗಡೆ ಫ್ರೆಂಡ್ಸ್ ಜೊತೆ, ಕಲೀಗ್ಸ್ ಜೊತೆ, ಆಫೀಸಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು. ಈ ರೀತಿ ಯಾಕೆ ಒತ್ತಡ, ಬೆಳಗ್ಗೆ ಏನೋ ಮಾತು ಅಂದ್ಬಿಟ್ಟು ಬಂದುಬಿಟ್ಟೆ, ಇವಾಗ ಯಾವ ರೀತಿ ನಾನು ಹೋಗಿ ಅವ್ರ ಹತ್ರ ಮಾತಾಡಬೇಕು ಅನ್ನುವಂತಹ ಒಂದು ಮುಜುಗರ ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ಆದ್ದರಿಂದ ಈ ರೀತಿ ಪರಿಸ್ಥಿತಿಗಳಿಗೆ ಸಿಲುಕೋಬೇಡಿ. ಮುಖ್ಯವಾಗಿ ಮುಂಜಾಗ್ರತೆ ಕ್ರಮಗಳಾಗಿ ಈ ರೀತಿ ವಾದ ವಿವಾದಗಳು ಬೆಳೆಯೋಕೆ ಮುಂಚೆನೇ ಏನಾಗಲ್ಲ, ಕುಟುಂಬಸ್ಥರೇ ತಾನೇ, ನಿಮ್ಮ ತನ್ನ ಪೋಷಕರಾಗಿರ್ಬೋದು, ಒಡ ಹುಟ್ಟಿದವರಾಗಿರ್ಬೋದು, ಒಂದು ಕ್ಷಮಿಸಿ ಇಲ್ಲ ಸಾರಿ ಅಂತ ಕೇಳೋದ್ರಲ್ಲಿ ಯಾವುದೇ ತಪ್ಪು ಇಲ್ಲ. ಯಾಕಂದರೆ ಕೆಲವೊಂದು ಎಷ್ಟೋ ಜನಕ್ಕೆ ಎಲ್ಲೋ ಮುಖ ಪರಿಚಯ ಇಲ್ದಿರುವಂತಹ ವ್ಯಕ್ತಿಗಳಿಗೇನೆ ನಾವು ಸ್ವಲ್ಪ ಏನಾದರೂ ಅಡ್ಡ ಬಂದರೆ ಸಾರಿ ಅಂತ ಹೇಳ್ತೀವಲ್ವಾ, ಅವರು ನಿಮ್ಮನ್ನೇ ನಂಬಿಕೊಂಡು ನಿಮಗಾಗಿ ಸಪೋರ್ಟ್ ಸಿಸ್ಟಮ್ ಆಗಿರುವಂತಹ ವ್ಯಕ್ತಿಗಳಿಗೆ ಒಂದು ಸಾರಿ ಅಂತ ಹೇಳೋದ್ರಲ್ಲಿ, ಕ್ಷಮಿಸಿ ಅಂತ ಕೇಳೋದ್ರಲ್ಲಿ ಯಾವುದೇ ರೀತಿ ತಪ್ಪು ಇರಲ್ಲ. ಆದ್ದರಿಂದ ಸಂಯಮದಿಂದ ಕಾಂಪ್ರಮೈಸ್ ಮಾಡಿಕೊಂಡು ಕೆಲವೊಂದು ವಿಷಯಗಳಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಈ ರೀತಿ ವಿಷಯಗಳಲ್ಲಿ ನಿಮಗೆ ಅನುಕೂಲವಾಗಿರುತ್ತೆ. ಹೊರಗಡೆ ಬಂಧುಗಳ ಜೊತೆ, ಸ್ನೇಹಿತರ ಜೊತೆ, ಕಲೀಗ್ಸ್ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು. ಮನೆಯಲ್ಲಿ ಹೋದರೆ ಈ ರೀತಿ ಏನೋ ಒಂದು ಸಮಸ್ಯೆ ಅನ್ನುವಂತಹ ಆತಂಕಗಳು ಸಮಯ ಈ ರೀತಿಯಾಗುತ್ತೆ. ಇನ್ನು ಈ ಸಂದರ್ಭದಲ್ಲಿ ಕೇತು ಪ್ರಭಾವದಿಂದ ನಿಮ್ಮ ಮುಖ್ಯವಾಗಿ ಮಾತೃ ಅಂದರೆ ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆ ಗಮನ ಇಡಬೇಕಾಗಿರುತ್ತೆ. ಇನ್ ಕೇಸ್ ಅವರೇನಾದರೂ ಲಾಂಗ್ ಟೈಮ್ಲಿಂದ ಮೆಡಿಕೇಷನಲ್ಲಿದ್ದರೆ, ಮೆಡಿಕೇಷನ್ ಏನಾದರೂ ಈ ದೀರ್ಘಕಾಲದಿಂದ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಟೈಮ್ ಟು ಟೈಮ್ ಫಾಲೋ ಅಪ್ಗೆ ಕರ್ಕೊಂಡೋಗೋದು, ಪರ್ಟಿಕ್ಯುಲರ್ ಪ್ರಾಪರ್ ಮೆಡಿಸನ್ ತಗೊಳ್ತಾ ಇದ್ದಾರಾ ಇಲ್ಲ, ಒಂದು ಸ್ವಲ್ಪ ಗಮನ ಇಡಬೇಕಾಗಿರುತ್ತೆ. ಅವರ ಆರೋಗ್ಯದಲ್ಲಿ ಸುಧಾರಣೆ ಬಂದಿದೆಯಾ, ಆ ರೀತಿ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಅವ್ರನ್ನ ಫಾಲೋಅಪ್ಗೆ ಕರ್ಕೊಂಡು ಹೋಗೋದಾಗಲಿ, ಮೆಡಿಸನ್ ಚೆಕ್ ಮಾಡೋದಾಗಿರಲಿ, ಈ ರೀತಿ ಸ್ವಲ್ಪ ಕೇರ್ ಅನ್ನೋದು ತಗೋಬೇಕಾಗಿರುವಂತಹ ಅವಶ್ಯಕತೆ ಇರುತ್ತೆ. ಇನ್ನು ನಿಮ್ಮ ಆರೋಗ್ಯದಲ್ಲಿಯೂ ಸಹ ಈ ಹೊರಗಡೆ ಇರುವಂತಹ ಪೊಲ್ಯೂಷನ್ ಮುಖಾಂತರ ಆಗಿರ್ಬೋದು ಅಥವಾ ನಿಮಗೆ ಇರುವಂತಹ ಕೆಲವೊಂದು ಅಭ್ಯಾಸಗಳಿಂದ ಆಗಿರ್ಬೋದು, ಈ ಚೆಸ್ಟ್ ಕಂಜೆಷನ್ ಅಥವಾ ಈ ಲಂಗ್ಸ್ ಸಂಬಂಧಪಟ್ಟಿರುವಂಥ ಇನ್ಫೆಕ್ಷನ್ಸು, ಅಲರ್ಜೀಸು ಆಗುವುದಕ್ಕೆ ಆರೋಗ್ಯ ಸಮಸ್ಯೆಗಳು ಕೇತುಗ್ರಹ ಪ್ರಭಾವದಿಂದ ಬರಬಹುದು. ಆದ್ದರಿಂದ ನಿಮಗೇನಾದರೂ ಆ ಥರ ಸ್ಮೋಕಿಂಗು ಅಥವಾ ಸುತ್ತಮುತ್ತ ಟ್ರಾಫಿಕ್ ಪೊಲ್ಯೂಷನು, ಜಾಸ್ತಿ ಪೊಲ್ಯೂಟ್ ಏರು ಆ ರೀತಿ ಇರುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳೋದು, ಹೊರಗಡೆ ಹೋಗುವಂತಹ ಸಂದರ್ಭಗಳಲ್ಲಿ ಈ ರೀತಿ ಲಕ್ಷಣಗಳು ಕಂಡರೆ ಮಾಸ್ಕ್ ಹಾಕ್ಕೊಂಡು ಒಳ್ಳೆಯದು ಹೋಗೋದು ಈ ರೀತಿ ಉತ್ತಮವಾಗಿರುತ್ತೆ. ಸ್ವಲ್ಪ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹ ಅವಶ್ಯಕತೆ ಇರುತ್ತೆ. ಈ ರೀತಿ ಇನ್ಫೆಕ್ಷನ್ ಆಗಿರಲಿ ಅಥವಾ ಅಲರ್ಜೀಸ್ ಆಗಿರಲಿ, ಸ್ವಲ್ಪ ನಿಮ್ಮ ಆರೋಗ್ಯದ ಬಗ್ಗೆ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಇನ್ನು ಸುತ್ತಮುತ್ತ ಇರುವಂತಹ ವಾತಾವರಣ ನೋಡ್ತೀರಾ, ಯಾಕಂದರೆ ಇಲ್ಲಿ ಪದೇ ಪದೇ ಈ ರೀತಿ ಇನ್ಫೆಕ್ಷನ್ ಆಗ್ತಾ ಇದೆ, ಏನು ಸಮಸ್ಯೆ ಆಗಿರ್ಬೋದು, ಅಥವಾ ಮನೆಯ ಹತ್ತಿರ ಏನಾದರೂ ಒಂದು ನಿರ್ಮಾಣ ಸಂಸ್ಥೆ ಆಗಿರ್ಬೋದು, ಅಥವಾ ಒಂದು ಪರಿಶ್ರಮ ಆಗಿರ್ಬೋದು, ಒಂದು ಫ್ಯಾಕ್ಟ್ರಿ ಇರ್ಬೋದು, ಅಥವಾ ಜಾಸ್ತಿ ವಾಹನಗಳ ಓಡಾಟ ಇರ್ಬೋದು. ಈ ರೀತಿ ವಿಷಯಗಳನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ರೀತಿ ಹೊಸ ಪರಿಸ್ಥಿತಿಗಳಿಗೆ ಈ ಪೊಲ್ಯೂಷನ್ ಜಾಸ್ತಿ ಆಗಿದೆ, ಸ್ವಚ್ಛವಾದಂತಹ ಗಾಳಿ ಸಿಗ್ತಾ ಇಲ್ಲ, ಮತ್ತು ಇದಕ್ಕೊಂದು ಪರಿಷ್ಕಾರ ಹುಡುಕಬೇಕು, ಸ್ಥಾನ ಚಲನ ಮಾಡಬೇಕು ಅಥವಾ ಮನೆ ಶಿಫ್ಟ್ ಮಾಡೋದು, ಈ ರೀತಿ ವಿಷಯಗಳ ಬಗ್ಗೆ ಯೋಚನೆಯನ್ನು ಕುಟುಂಬಸ್ಥರ ಜೊತೆ ಸಮಾಲೋಚನೆಯನ್ನು ಮಾಡ್ತೀರಾ. ಇನ್ನು ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಬದಲಾವಣೆಗಳಿರುತ್ತೆ. ಅಂದರೆ ಮುಖ್ಯವಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ಕೇತು ಈ ಚತುರ್ಥ ಸ್ಥಾನದಲ್ಲಿದ್ದರೂ ಗುರು ಮತ್ತು ಇತರ ಗ್ರಹಗಳು ಅನುಕೂಲವಾಗಿರುವಂತಹ ಕಾರಣದಿಂದ ಹಣಕಾಸಿನ ವಿಷಯದಲ್ಲಾಗಿರಲಿ ಅಥವಾ ವೃತ್ತಿ ವ್ಯಾಪಾರ ವಿಷಯಗಳಲ್ಲಾಗಿರಲಿ, ವಿವಾಹ ವಿಷಯಗಳಲ್ಲಾಗಿರಲಿ, ಶುಭ ಕಾರ್ಯದ ವಿಷಯಗಳಲ್ಲಾಗಿರಲಿ, ನಿಮಗೆ ಅತ್ಯುತ್ತಮವಾದಂತಹ ಕಾಲ ಈ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಬರುತ್ತೆ. ಇನ್ನು ಕೇತುಗ್ರಹ ಅನುಗ್ರಹಕ್ಕೋಸ್ಕರ ನೀವು ಕೇತುಗ್ರಹದ ಬೀಜ ಮಂತ್ರವನ್ನು ಪಠಿಸುವುದು, ಓಂ ಘಂ ಗ ಮಹಾಗಣಾಧಿಪತಿಯೇ ಅನ್ನುವಂತಹ ಮಂತ್ರವನ್ನು ಪ್ರತಿನಿತ್ಯ ನೀವು ಯಾವುದಾದ್ರೂ ಕಾರ್ಯ ಆರಂಭಿಸುವುದಕ್ಕೆ ಮುಂಚೆ ಪ್ರತಿದಿನವೂ ನೀವು ಗಣಪತಿ ಆರಾಧನೆ ಮಾಡ್ತಾ ಇದ್ದರೆ ಕೇತು ಅನುಕೂಲನಾಗಿರ್ತಾನೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.